ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಬಾದಾಮಿ ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ತಿಳಿದೇ ಇದೆ ಅಲ್ವಾ? ಹೊರ್ಗಡೆಯಿಂದ ತರೋ ಬಾದಾಮಿ ಪುಡಿಗಿಂತ ನೂರು ಪಟ್ಟು ಹೈಜಿನಿಕ್ಕಾಗಿ ಹೇಗೆ ಮನೇಲೇ ಬಾದಾಮಿ ಪುಡಿಯನ್ನು ಮಾಡ್ಕೋಬೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಒಂದು ಕಪ್ ಬಾದಾಮಿ ಇದ್ದರೆ ಸಾಕು, ಒಂದು ತಿಂಗಳಿಗಾಗುವಷ್ಟು ಬಾದಾಮಿ ಪುಡಿನ ಮನೇಲೇ ನಾವು ತಯಾರಿಸ್ಕೋಬೋದು. ಈ ಬಾದಾಮಿ ಪುಡಿನ ಒಮ್ಮೆ ಟ್ರೈ ಮಾಡಿ, ಸೇಮ್ ಅದೇ ಟೇಸ್ಟ್ ಇರುತ್ತೆ. ಖಂಡಿತ ಹೊರಗಡೆ ಅಂಗಡಿಯಿಂದ ತರೋದನ್ನೇ ನಿಲ್ಲಿಸ್ಬಿಡ್ತೀರ. ಹಾಗಾದರೆ ತಡ ಮಾಡ್ತೀರಾ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪು ಬಾದಾಮಿ, ಒಂದು ಕಪ್ಪಷ್ಟು ಸಕ್ಕರೆ, ಹಾಗೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರ್, ಜೊತೆಗೆ ಅರ್ಧ ಸ್ಪೂನಷ್ಟು ಅರಿಶಿಣ, ಹತ್ತು ಏಲಕ್ಕಿ. ಕೇವಲ ಐದು ಪದಾರ್ಥಗಳಿದ್ದರೆ ಸಾಕು, ತುಂಬ ಬೇಗನೆ ಮಾಡ್ಕೋಬೋದು. ಮೊದಲಿಗೆ ಒಂದು ಕಪ್ ಬಾದಾಮಿನ ತಗೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಉರಿಯೋಕ್ಕೆ ಹೋಗ್ಬೇಡಿ. ಬಾದಾಮಿ ಚೆನ್ನಾಗಿ ಆರಿದ ಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳಿ. ಏಕೆಂದರೆ ಬಾದಾಮಿಯಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಎಣ್ಣೆ ಬಿಟ್ಕೊಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇದು ಬಾದಾಮಿ ತಣ್ಣಗಾದ ಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವಾಗ ಬಾದಾಮಿ ತಣ್ಣಗಾಗಿದೆ. ಇದಕ್ಕೆ ಇದಕ್ಕೆ ಒಂದು ಕಪ್ ಮಿಲ್ಕ್ ಪೌಡರ್, ಒಂದು ಕಪ್ ಸಕ್ಕರೆ, ಅರಿಶಿನ. ಅರಿಶಿನ ಹಾಕೋದ್ರಿಂದ ಇದಕ್ಕೆ ಒಳ್ಳೆಯ ಕಲರು ಸಿಗುತ್ತೆ, ಜೊತೆಗೆ ಔಷಧಿ ಗುಣವನ್ನು ಕೂಡ ಹೊಂದಿದೆ. ಇದರ ಜೊತೆಗೆ ಹಾಗೆ ಏಲಕ್ಕಿ ಏಲಕ್ಕಿ ಸಿಪ್ಪೆ ಬಿಡಿಸು ಹಾಕೋಬೋದು, ಇಲ್ಲದಿದ್ರೆ ಹಾಗೇನೂ ಸಹ ಇದನ್ನು ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ನೋಡಿ, ಎಲ್ಲ ಪುಡಿ ಆಗಿದೆ. ನೋಡಿ ಟೆಕ್ಸ್ಚರ್ ಹೇಗಿದೆ ಅಂತ. ಯಾವ ಪ್ಯಾಕೆಟ್ ಬಾದಾಮಿ ಪುಡಿಗೇನು ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ದಿರೋ ಫ್ರೆಶ್ ಆಗಿರೋ ಬಾದಾಮಿ ಪುಡಿ ಮನೆಯಲ್ಲೇ ರೆಡಿ ಆಗುತ್ತೆ. ದೊಡ್ಡೋರಿಂದ ಹಿಡಿದು ಮಕ್ಕಳವರೆಗೂ ಈ ಪುಡಿಯನ್ನು ಉಪಯೋಗಿಸಿ ಆರಾಮಾಗಿ ಯಾವುದೇ ಭಯ ಇಲ್ದಿರ ನಾವಿದನ್ನು ಕೊಡ್ಬೋದು. ಫ್ರೆಶ್ ಆಗಿರೋ ಬಾದಾಮಿ ಪುಡಿ ಅಂತೂ ರೆಡಿ ಆಯಿತು. ಈಗ ಇದೇ ಪುಡಿಯನ್ನು ಉಪಯೋಗಿಸಿ ಒಂದು ಗ್ಲಾಸ್ ಬಾದಾಮಿ ಹಾಲು ರೆಡಿ ಮಾಡೋಣ ಬನ್ನಿ. ಚೆನ್ನಾಗಿ ಕಾದಿರೋಂಥ ಹಾಲಿಗೆ ಎರಡು ಸ್ಪೂನಷ್ಟು ಫ್ರೆಶ್ ಆಗಿ ಮಾಡಿರೋಂಥ ಬಾದಾಮಿ ಪುಡಿ ಹಾಕಿ ಕಲಸಿ. ಇದರಲ್ಲಿ ಸಕ್ಕರೆ ಇರುವ ಕಾರಣ ನಾನು ಸಕ್ಕರೆ ಸೇರಿಸ್ತಾ ಇಲ್ಲ, ನೀವು ಬೇಕು ಅಂದರೆ ಸಕ್ಕರೆನ ಸೇರಿಸ್ಕೋಬೋದು. ನಂತರ ಕೇಸರಿ ದಳ, ಒಂದು ಐದು ಕೇಸರಿ ದಳನ ಸೇರಿಸ್ತಾ ಇದ್ದೀನಿ. ಇದರಿಂದ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋದ್ರ ಜೊತೆಗೆ ಒಳ್ಳೆ ಕಲರ್ ಕೂಡ ಇದಕ್ಕೆ ಸಿಗುತ್ತೆ. ಹಾಗೆ ಗ್ರೇಟೆಡ್ ಬಾದಾಮಿ ಹಾಗೂ ಗೋಡಂಬಿ ಸೇರಿಸಿದ್ರೆ ರೆಡಿ ಆಗುತ್ತೆ ಬಿಸಿ ಬಿಸಿಯಾದ ಬಾದಾಮಿ ಹಾಲು. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.